ಸಲಹುವ ವಿಘ್ನ ವಿನಾಯಕನ ಚತುರ್ಥಿ ಎಲ್ಲ ಸರ್ವ ಭಕ್ತಾದಿಗಳು ಒಗ್ಗೂಡಿ ಮಾಡುವಂತಹ ಕಾರ್ಯ ಶ್ಲಾಘನೀಯ ಎಂದು Challakere ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಹೇಳಿದ್ದಾರೆ. ಅವರು Challakere ನಗರದ ಕ್ಷೇತ್ರ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಪ್ರತಿಷ್ಠಾಪನೆ ಮಾಡಿದ್ದ ಹಿಂದೂ ಮಹಾಗಣಪತಿ ಸನ್ನಿಧಾನಕ್ಕೆ ಧಾವಿಸಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದರು. ತಾಲೂಕಿನ ಎಲ್ಲ ಭಕ್ತಾದಿಗಳು ಒಂದುಗೂಡಿ ಹಿಂದೂ ಮಹಾಗಣಪತಿ ಚತುರ್ಥಿ ಆಚರಣೆ ಮಾಡುವುದು ಸಂತಸ ತಂದಿದೆ. ಆದ್ದರಿಂದ ನಾಳೆ ನಡೆಯುವಂತಹ ಶೋಭಾಯಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಒಗ್ಗೂಡಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷರಾದ ಕವಿತಾ ಬೋರಯ್ಯ, ಸದಸ್ಯರಾದ ಸುಜಾತ ಪ್ರಹ್ಲಾದ್ ಹಾಜರಿದ್ದರು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ, ಅದಕ್ಕೆ ಜಿದ್ದು ಬೀಳದೆ ಎಲ್ಲರೂ ಸಹೋದರರು ಎಂಬ ಮನೋಭಾವದಿಂದ ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಟಿ ಬಸಪ್ಪನಾಯಕ ತಿಳಿಸಿದ್ದಾರೆ. ಶುಕ್ರವಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 2ನೇ ವಾರ್ಡಿನ ಶ್ರೀ ಕಾವಲು ಬಸವೇಶ್ವರ ನಗರದಲ್ಲಿ ಕೆಪಿಎಲ್ ಕ್ರಿಕೆಟ್ ಕ್ರೀಡಾಕೂಟಕ್ಕೆ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಲಿ ಸದಸ್ಯ ತಿಪ್ಪೇಸ್ವಾಮಿ ಮಾತನಾಡಿದರು.
ಕಾಲ್ವಶ್ ನಗರದಲ್ಲಿ ಪ್ರಥಮ ಬಾರಿಗೆ ಮಾರಿಕಾಂಬದ ಹಬ್ಬದ ಪ್ರಯುಕ್ತ ಕ್ರಿಕೆಟ್ ಟೂರ್ನಮೆಂಟು ನಮ್ಮ ಎಲ್ಲ ಫ್ರೆಂಡ್ಲಿಯಾಗಿ ಆಡಲು ಇಲ್ಲಿ ನಮ್ಮ ಒಂದು ಚಿಕ್ಕ ಗ್ರಾಮದಲ್ಲಿ ಆರಂಭಿಸಿದ್ದಾರೆ. ಇದಕ್ಕೆಲ್ಲ ಸಹಕಾರ ಮಾದೇನಟ್ಟಿ ಮತ್ತು ಕಾಲ್ವಶ್ ನಗರ ಮತ್ತು ಜಾಗನೂರಟ್ಟಿ ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರು ಆದ ಕೆ ಪಿ ತಿಪ್ಪೇಸ್ವಾಮಿ ಅವರು ಕೂಡ ಇದಕ್ಕೆಲ್ಲ ಸಹಕಾರ ನೀಡಿದ್ದಾರೆ. ಅದರಿಂದ ಇವತ್ತು ಹುಡುಗರು ಪ್ರಥಮ ಬಾರಿಗೆ ಈ ಒಂದು ಟೂರ್ನಮೆಂಟ್ ಇಟ್ಟಿದ್ದಾರೆ. ಇಂಥ ಹಳ್ಳಿಗಳಲ್ಲಿ ಕ್ರೀಡಾಪಟುಗಳು ಒಂದು ಹೊರಹೊಮ್ಮಲಿ ಅಂತೇಳಿ ಇಂಥ ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಒಂದು ಈ ಟೂರ್ನಮೆಂಟು ಪ್ರಾರಂಭಿಸ್ಕೊಂಡು ಹುಡುಗರು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆ ಉನ್ನತವಾಗಿ ನಡ್ಕೊಂಡು ಒಳ್ಳೆ ಕ್ರೀಡಾಪಟುಗಳಾಗಬೇಕು ನಮ್ಮ ಹಳ್ಳಿ ಗ್ರಾಮ ಪ್ರದೇಶಗಳೆಲ್ಲ ಅಂತೇಳಿ ತಮ್ಮ ಎಲ್ಲ ಕ್ರೀಡಾಪಟುಗಳಲ್ಲಿ ಮನವಿ ಮಾಡ್ತಾ ಈ ದಿನ ಉದ್ಘಾಟಕರಾಗಿ ಬಂದು ಪಟ್ಟಣ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಪಟ್ಟಣ ಪಂಚಾಯತಿ 2ನೇ ವಾರ್ಡಿನ ಸದಸ್ಯರು ಆದಂಥ ಕೆ ಪಿ ತಿಪ್ಪೇಸ್ವಾಮಿ ಅವರು ಉದ್ಘಾಟನರಾಗಿ ಬಂದು ಉದ್ಘಾಟನೆ ಮಾಡಿದ್ದಾರೆ. ಇನ್ನು 3 ದಿನಗಳ ಕಾಲ ಇದು ಟೂರ್ನಮೆಂಟ್ ನಡೀತಾ ಇದೆ. ಈ ಟೂರ್ನಮೆಂಟ್ನಲ್ಲಿ ವಿಜೇತರಾಗಿ ಯಾರೇ ಗೆಲ್ಲಿ ಸೋಲ್ಲಿ ನಮ್ಮ ಒಂದು ವಿಶ್ವಾಸದಿಂದ ಆಡಬೇಕು ಮತ್ತು ಈ ಕ್ರೀಡೆಯನ್ನು ನಾವು ಒಂದು ವಿಶ್ವಾಸದಾಗೆ ಕ್ರೀಡೆ ತಗೋಬೇಕು ಮತ್ತು ಮುಂದಿನ ಪೀಳಿಗೆಗೆ ಕೂಡ ಈ ಒಂದು ಕ್ರೀಡೆ ಮನೋಭಾವ ಹೆಚ್ಚಲಿ ಅಂತೇಳಿ ಆಡುವಂಥ ಒಂದು ಕ್ರೀಡೆ ಆಗಿರಬೇಕು. ಯಾವುದೇ ರೀತಿಯ ಬೇರೆ ಬೇರೆ ನಾವು ನಾನು ಗೆಲ್ಲಬೇಕು ನೀನು ಗೆಲ್ಲಬೇಕು ಅಂತೇಳಿ ಕಾಂಪಿಟೇಷನ್ ಮೇಲೆ ಆಡೋಂಥ ಒಂದು ಕ್ರೀಡೆ ಅಲ್ಲ ಇದು. ಆದರೆ ನಮ್ಮಲ್ಲಿರುವಂಥ ಒಂದು ಕ್ರೀಡೆಯ ಅಭಿಮಾನ ಮತ್ತು ಕ್ರೀಡೆಯ ಸಮರ್ಥ ನಮ್ಮಲ್ಲಿ ತೋರಿಸ್ಬೇಕಾಗಿ ಇಲ್ಲಿ ಈ ಒಂದು ಹಳ್ಳಿ ಗ್ರಾಮಗಳಲ್ಲಿ ನಾವು ಕ್ರೀಡೆಗಳು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರಿಂದ ಈ ನಮ್ಮ ಕಾಲ್ಬೆಸ್ಟ್ ನಗರದಲ್ಲಿ ಈ ವರ್ಷ ಪ್ರಥಮ ಬಾರಿ ಈ ಕ್ರೀಡೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಕೂಡ ಉನ್ನತವಾಗಿ ಆಡ್ಕೊಂಡು ಹೋಗಲಿ. ಈ ಸಹಕಾರ ನೀಡಿದಂಥ ಎಲ್ಲ ಕೂಡ ನಮ್ಮ ಗ್ರಾಮದ ಹಿರಿಯರಿಗೂ ಮತ್ತು ಕ್ರೀಡಾಪಟುಗಳಿಗೂ ಹಾಗೂ ನಮ್ಮ ಈ ಪಟ್ಟಣ ಪಂಚಾಯತ್ ಸದಸ್ಯರಿಗೂ, ಇಲ್ಲಿ ಬಂದಂಥ ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇದೇ ಸಂದರ್ಭದಲ್ಲಿ ಆರ್ ತಿಪ್ಪೇಸ್ವಾಮಿ, ರೆಡ್ಡಿ ಬೋರಯ್ಯ, ಬಡಗಿ ತಿಪ್ಪೇಸ್ವಾಮಿ, ಬೋರಯ್ಯ, ಸಣ್ಣರಾಜಯ್ಯ, ಡೈಲಾಗ್ ತಿಪ್ಪೇಸ್ವಾಮಿ, ಶರಣಪ್ಪ, ವಿಷ್ಣು ಸಿಂಹ, ಬೈಯಣ್ಣ, ಕಾಮರಾಜ್, ಓಬಯ್ಯ, ತಿಪ್ಪೇಶ್, ತಿಪ್ಪೇಸ್ವಾಮಿ, ಪೂಜಾರಿ ನಾಗರಾಜ್, ಪೂಜಾರಿ ತಿಪ್ಪಯ್ಯ, ದೊಡ್ಡಪಾಲಯ್ಯ, ಕಾಮಯ್ಯ, ಯರ್ರಯ್ಯ, ಬೊಮ್ಮಯ್ಯ, ಬಸವರಾಜ್, ಎಸ್ಡಿಎಂಸಿ ಅಧ್ಯಕ್ಷ ತಿಪ್ಪೇಸ್ವಾಮಿ ಹಾಜರಿದ್ದರು. ಶಿಕ್ಷಕರು ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನ ಅರಿತು ಅವರ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸಬೇಕು. ಸಮಾಜದಲ್ಲಿ ಎಲ್ಲ ಹುದ್ದೆಗಳಿಗಿಂತ ಶಿಕ್ಷಕರ ಹುದ್ದೆ ಅತ್ಯಂತ ಮಹತ್ವ ಹಾಗೂ ಪವಿತ್ರವಾದುದು. ಶಿಕ್ಷಣ ಹುದ್ದೆ ಉತ್ತಮ ಸ್ಥಾನ ಪಡೆದಿದ್ದು, ಶಿಕ್ಷಕರು ತಮ್ಮ ಮೇಲಿರುವ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿರ್ವಹಿಸಿ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಸರ್ವಪಲ್ಲಿ ರಾಧಾಕೃಷ್ಣನ್ ಜಯಂತಿಯ ಅಂಗವಾಗಿ
ಜನ್ಮದಿನದಂದು ಪ್ರತಿ ವರ್ಷದಂತೆ 140ನೇ ಜನ್ಮ ದಿನಾಚರಣೆಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ನಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆ ಅಂತ ಏನು ಮಾಡ್ತಾ ಇದೀವಿ ಇವತ್ತು, ಅದನ್ನು ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಮೆರವಣಿಗೆಯ ಚಾಲನೆಯನ್ನು ಮಾಡಿರ್ತಕ್ಕಂಥವರು ನಗರಸಭೆಯ ಅಧ್ಯಕ್ಷರು ಆದಂಥ ಶ್ರೀಮತಿ ಶಿಲ್ಪಾ ಮುರಳಿಯವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಕವಿತಾ ಬೋರಯ್ಯನವರೇ, ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾದಂಥ ಎಲ್.ಕೆ. ತಿಪ್ಪೇಸ್ವಾಮಿ ಅವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಗರಸಭೆಯ ಸದಸ್ಯರಾದ ಶ್ರೀಮತಿ ಸುಮಕ್ಕ ಬ್ರಹ್ಮಣ್ಣವರೇ, ಸುಜಾತಮ್ಮ ಪಾಲಯ್ಯನವರೇ, ಕವಿತಮ್ಮ ವೀರೇಶ್ ಅವರೇ, ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರೇ, ಇನ್ನೊಬ್ಬರು ನಾಮನಿರ್ದೇಶಿತ ಸದಸ್ಯರಾಗಿರುವ ನಗರಸಭೆಯ ತಾಲೂಕು ಪಂಚಾಯತಿಯ ಜೊತೆಗೆ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ಆದಂಥ ಶಶಿಧರ್ ಅವರು, ಓಕೆ, ತಾಲೂಕು ಪಂಚಾಯತಿ ಸದಸ್ಯರು ನೇತ್ರಾವತಿ ಅಮ್ಮನವರು, ನಗರಸಭೆಯ ಎಲ್ಲ ಬಹಳಷ್ಟು ಜನ, ನಗರಸಭೆ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಾಮನಿರ್ದೇಶಿತ ಸದಸ್ಯರೇ, ತಾಲೂಕು ಪಂಚಾಯತಿಯ ಎಲ್ಲ ಗೌರವಾನ್ವಿತ ನಾಮನಿರ್ದೇಶಿತ ಸದಸ್ಯರೇ, ಮಾಜಿ ಸದಸ್ಯರೇ, ಮಾಜಿ ಸದಸ್ಯರೇ ಮತ್ತು ವಿಶೇಷ ಉಪನ್ಯಾಸವನ್ನ ನೀಡಿದಂಥ ಶಿವಲಿಂಗಪ್ಪನವರೇ, ಜೊತೆಗೆ ನಮ್ಮ ತಾಲೂಕಿನ ನೌಕರ ಸಂಘದ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಸಿ.ಟಿ. ವೀರೇಶ್ ಅವರೇ ಮತ್ತು ಶಿಕ್ಷಣ ಇಲಾಖೆಯ ಎಲ್ಲ ಪದಾಧಿಕಾರಿಗಳೇ, ವಿಶೇಷವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಸುರೇಶ್ ಅವರೇ ಮತ್ತು ಬಹಳಷ್ಟು ಜನ ಹಿಂದೆ ಕೂತಿದ್ದಾರೆ ಎಲ್ಲ ಶಿಕ್ಷಣ ಕ್ಷೇತ್ರ ಇರ್ಬೋದು, ರಾಜಕೀಯ ರಂಗದಲ್ಲಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಂತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ ಮತ್ತು ಇಲ್ಲಿ ಬಂದಂತ ಎಲ್ಲ ಶಿಕ್ಷಕರೇ, ಶಿಕ್ಷಕಿಯರೇ ಮತ್ತು ಎಲ್ಲ ಸಾರ್ವಜನಿಕರೇ, ಮಾಧ್ಯಮದ ಸ್ನೇಹಿತರೆ ಮತ್ತು ಇವತ್ತು ನಿವೃತ್ತರಾಗಿ ಆ ಒಂದು ಸನ್ಮಾನ ಸ್ವೀಕಾರ ಮಾಡಲಿಕ್ಕೆ ಬಂದಂತ ಎಲ್ಲ ನಿವೃತ್ತ ಶಿಕ್ಷಕರೇ ಮತ್ತು ಗೌರವನ ಸಲ್ಲಿಸಲಿಕ್ಕೆ ಅವ್ರನ್ನ ಹೊರತುಪಡಿಸಿ ಯಾರು? SSLCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕರ ದಿನಾಚರಣೆಯ ಸಲುವಾಗಿ ಕ್ರೀಡೆಯಲ್ಲಿ ಭಾಗವಹಿಸಿ ವಿಜೇತರಾದಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಕಾರ್ಯಕ್ರಮದಲ್ಲಿ ಬಹಳಷ್ಟು ವ್ಯವಸ್ಥಿತವಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರವನ್ನ
ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆಎಸ್ ಸುರೇಶ್ ಮತ್ತು ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಮಾತನಾಡಿದರು. ಇನ್ನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಿವೃತ್ತ ಶಿಕ್ಷಕರನ್ನ ಗೌರವಿಸಲಾಯಿತು. ವಿಶೇಷವಾಗಿ ಗುರುದೇವೋಭವ ಗೀತೆಗೆ ಶಿಕ್ಷಕರಾದ ಚಾರುಮತಿ, ವಿಜಯಲಕ್ಷ್ಮಿ, ಶ್ರಬ್ಬಿನ ಬಾನು, ಶಬ್ರೀನಾ ಬಾನು ತಂಡ ನೃತ್ಯ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಇಒ ಕೆಎಸ್ ಸುರೇಶ್, ಅಕ್ಷರ ದಾಸೋಹಾಧಿಕಾರಿ ಮಂಜುನಾಥ್ ಸ್ವಾಮಿ, ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಕೆಡಿಪಿ ನಾಮನಿರ್ದೇಶನ ಸದಸ್ಯೆ ನೇತ್ರಾವತಿ, ನಗರಸಭೆ ಅಧ್ಯಕ್ಷೆ ಕವಿತಾ ಬೋರಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ಸದಸ್ಯೆ ಕವಿತಾ, ಸುಮಾ ಸುಜಾತ, ರಮೇಶ್ ಗೌಡ, ಕೆ ವೀರಭದ್ರಪ್ಪ, ನಾಮನಿರ್ದೇಶನ ಸದಸ್ಯ R Prasannakumar, Anwar master, Nataraj, guarantee ಸಮಿತಿ ಅಧ್ಯಕ್ಷ ಗದಿಗೆ ತಿಪ್ಪೇಸ್ವಾಮಿ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಟಿ ವೀರೇಶ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ವೀರಭದ್ರಸ್ವಾಮಿ, ಉಪನ್ಯಾಸಕರಾದ ಎಂ ಶಿವಲಿಂಗಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಶಶಿಧರ್, ಶಿಕ್ಷಕರಾದ ಪಾಲಯ್ಯ, ರಾಜ್ಕುಮಾರ್, ಹನುಮಂತಪ್ಪ, ಶ್ರೀನಿವಾಸ್, ಡಿಟಿ ಶ್ರೀನಿವಾಸ್, ದಯಾನಂದ್, ಪ್ರೌಢಶಾಲಾ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾಡಿನ ಪ್ರಜೆಗಳು, ಇವತ್ತಿನ ಸಮಾಜದಲ್ಲಿರ್ತಕ್ಕಂಥ ಮಕ್ಕಳುಗಳು ನಾಡಿನ ನಾಗರಿಕರಾಗಬೇಕಾದ್ರೆ, ಉತ್ತಮ ಶಾಸಕಾಂಗ ಪ್ರಜಾಪ್ರತಿನಿಧಿಗಳಾಗಬೇಕಾದ್ರೆ ತಾವೆಂತವನ್ನು ಆಯ್ಕೆ ಮಾಡ್ಕೊಳ್ಬೇಕಂತಕ್ಕಂಥದ್ದಕ್ಕೆ ಏನ್ ಬೇಕಾಗಿದೆ? ಶಿಕ್ಷಣ ಬೇಕಾಗಿದೆ. ಬಂಧುಗಳೇ, ಎಲ್ಲವನ್ನ ಹೋಗ್ಬೋದು, ಎಲ್ಲವನ್ನ ಕಳೆದು ಹೋಗ್ಬೋದು, ಯೌವನ ಹೋಗ್ಬೋದು, ರೂಪ ಹೋಗ್ಬೋದು, ಆಸ್ತಿ ಹೋಗ್ಬೋದು. ಯಾವುದು ಕಿತ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ವಸ್ತು ಇದ್ರೆ ಅದು ಶಿಕ್ಷಣ ಎಂಬುದನ್ನ ನಾವೆಲ್ಲರೂ ಕೂಡ ಸಾಬೀತುಪಡಿಸ್ಕೊಂಡಿದ್ದೀವಿ. ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಡುವಂತಹ ಶಕ್ತಿ ಯಾವ್ದಾದಿದ್ರೆ ಅದು ಶಿಕ್ಷಣ ಅಂತಕ್ಕಂಥದ್ದನ್ನ ನಾವು ಮರೆಯಬಾರದು ಅಂತಕ್ಕಂಥ ಮಾತನ್ನು ಹೇಳಬೇಕಾಗುತ್ತೆ. ಅಷ್ಟೇಕೆ ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವಪಲ್ಲಿ ರಾಧಾಕೃಷ್ಣ ಅವರು ಶಿಕ್ಷಕರಾಗಿ ಎರಡು ಬಾರಿ ಉಪರಾಷ್ಟ್ರಪತಿಗಳಾದರು, ಒಂದು ಬಾರಿ ರಾಷ್ಟ್ರಪತಿಯಾದರು. ಅಷ್ಟೇಕೆ ನೆಹರೂರವರ ಪ್ರಧಾನಿಯಾಗಿದ್ದಾಗ ಭಾರತದ ರಾಯಭಾರಿಯಾಗಿ ಸ್ಟಾಲಿನ್ ಜೊತೆಗೆ ಇವತ್ತು ವಿಚಾರವನ್ನು ಹಂಚಿಕೆ ಅಂತಕ್ಕಂಥ ವ್ಯವಸ್ಥೆ ಭಾರತ ಆಯಿತು. ರಷ್ಯಾದ ಅಧ್ಯಕ್ಷ ಸ್ಟಾಲಿನ್ ಜೊತೆಗೆ ಭಾರತದ ರಾಯಭಾರಿ ಆಗಿ ಹೋಗಿ ರಷ್ಯಾದ ದೇಶದಲ್ಲಿ ಇವತ್ತು ಜೊತೆ ಜೊತೆಗೆ ಸಮಕಾಲೀನರಾಗಿ ಅವರು ತಮ್ಮ ಕರ್ತವ್ಯ ನಿರ್ವಹಿಸಬೇಕಾಯಿತು. ಅಂದರೆ ಶಿಕ್ಷಕರ ಪಾತ್ರ, ಶಿಕ್ಷಕರ ಸಾಧನೆ ಅತ್ಯಂತ ಗುರುತರವಾದದ್ದು ಅಂತಕ್ಕಂಥದ್ದನ್ನ ಹೇಳಬೇಕಾಗುತ್ತೆ. ಹಾಗೆ ಮತ್ತೊಮ್ಮೆ ಜ್ಞಾನ, knowledge is a kingdom, knowledge is a spiritual, knowledge is a power, knowledge is a evergreen ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಈಗಾಗಲೇ ಸಾಕಷ್ಟು ನಮ್ಮ ಭಾರತ ಸರ್ಕಾರಗಳು, ಕರ್ನಾಟಕ ಸರ್ಕಾರಗಳು ಅನೇಕ ರೀತಿಯಾಗಿ ಆಯಾ ಜಿಲ್ಲೆಗಳಲ್ಲಿ, ಆಯಾ ತಾಲೂಕುಗಳಲ್ಲಿ, ವಿಶೇಷ ನಮ್ಮ ತಾಲೂಕಿಗೆ ಆ ಶಿಕ್ಷಣ ರಂಗಕ್ಕೆ ಅನೇಕ ವಸತಿ ನಿಲಯಗಳನ್ನು ತರುವುದರ ಮುಖೇನ ವಂಚಿತ ಮಕ್ಕಳನ್ನ ಶಿಕ್ಷಣಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡುವಲ್ಲಿ ನಮ್ಮ ಕ್ಷೇತ್ರದ ಶಿಕ್ಷಕರು, ನಮ್ಮ ಕ್ಷೇತ್ರದ ಶಾಸಕರು ಶ್ರಮಿಸಬೇಕು. ಆ ದಿಕ್ಕಿನಲ್ಲಿ ನಡೀತಾ ಇದ್ದಾರೆ. ಬರುವ ದಿನಗಳಲ್ಲಿ 10, 15, 20 ವರ್ಷಗಳಲ್ಲಿ ಚಳ್ಳಕೆರೆ ಕ್ಷೇತ್ರ ಇಡೀ ರಾಜ್ಯದಲ್ಲಿಯೇ ಎಲ್ಲ ಸರ್ವ ಅಭಿವೃದ್ಧಿಯ ಒಂದು ಕ್ಷೇತ್ರ, ಮಾದರಿಯಾದ ಕ್ಷೇತ್ರ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ಶ್ರಮೇವ ಜಯತೆ, ಶ್ರಮೇವ ಜಯತೆ, ಶ್ರಮೇವ ಜಯತೆ.
ಅಂದೇ ದೇವನೂರು ಮಹಾದೇವಪ್ಪನವರು ಹೇಳಿದ್ರು, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಒಂದಲ್ಲ ಒಂದು ದಿನ ಫಲ ಕೊಟ್ಟೇ ಕೊಡುತ್ತೆ ಅಂತ. ಹಾಗೆ ಜ್ಞಾನವೆಂಬ ದೀಪ ಬೆಳಗಿದಾಗ ಅಂಧಕಾರವು ದೂರವಾಗುತ್ತೆ. ಅದೇ ಬೆಳಕು ಎಂದು ನಮ್ಮ ವೇದಿಕೆಯಲ್ಲಿ ಹರಡಿದವರು ಶ್ರೀ ಶಿವಲಿಂಗಪ್ಪ ಎಂ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನ ಉದ್ದೇಶಿಸಿ ಶ್ರೀಮತಿ ಶಿಲ್ಪಾ ಮುರಳೀಧರ್, ಗೌರವಾನ್ವಿತ ನಗರಸಭೆ ಅಧ್ಯಕ್ಷರು ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ವಿಶೇಷವಾಗಿ ಮಾನ್ಯ ಶಾಸಕರು, ಅಭಿವೃದ್ಧಿ ಅಧಿಕಾರರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ
ಜಾತಿ ಗಣತಿಯಲ್ಲಿ ರೆಡ್ಡಿ ಎಂದು ನಮೂದಿಸಿ. ಮೂಲ ರೆಡ್ಡಿ ಸಮಾಜವು ಪಂಗಡಗಳಾಗಿ ವಿಭಜನೆಯಾಗಿರುವುದರಿಂದ ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ ನಡೆಸುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಮತ್ತು ಜಾತಿ ಕಾಲಂನಲ್ಲಿ ರೆಡ್ಡಿ ಎಂದು ನಮೂದಿಸಬೇಕು ಎಂದು ಎರೆಹೊಸಳ್ಳಿ ರೆಡ್ಡಿ ಗುರುಪೀಠದ ವೇಮಾನಂದಾಜಿ ಸ್ವಾಮೀಜಿ ಮನವಿ ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೆಡ್ಡಿಗಳು ತಮ್ಮ ಒಳಪಂಗಡಗಳನ್ನು ಮರೆತು ಒಟ್ಟಾಗಬೇಕು. ಮುಂಬೈ, ಹೈದರಾಬಾದ್, ಕರ್ನಾಟಕ ಮತ್ತು ಹಳೆ ಮೈಸೂರು ಭಾಗಗಳಲ್ಲಿರುವ ಎಲ್ಲ ರೆಡ್ಡಿಗಳು ಒಟ್ಟಾಗಬೇಕು ಎಂದು ಕರೆ ನೀಡಿದ್ದಾರೆ.
100 ವರ್ಷದ ಹಿಂದೆ ರೆಡ್ಡಿ ಸಮಾಜದ ಬಾಂಧವರು ಬೆಂಗಳೂರಿನಲ್ಲಿ ಸುಮಾರು ಜೆಸಿ ರೋಡಲ್ಲಿ ಪ್ರಾರಂಭವಾಗಿ ಕೋರಮಂಗಲದಲ್ಲಿ ಅದು ಎಲ್ಲ ಸ್ಕೂಲು ಕಾಲೇಜುಗಳು ನಿರ್ಮಾಣ ಮಾಡಿ ಇವತ್ತು 100 ವರ್ಷಗಳ ವಸಂತ ಆಗಿದೆ. ಸುಮಾರು 12,000 ಜನ ಮಕ್ಕಳು ಆ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. LKGಯಿಂದ ಇಟ್ಕೊಂಡು ಇಂಜಿನಿಯರಿಂಗ್ ಕಾಲೇಜಿವರೆಗೂ, ಇನ್ನು 2 ವರ್ಷದಲ್ಲಿ ಮೆಡಿಕಲ್ ಕಾಲೇಜ್ ಸಹ ಆಗಲಿದೆ. ಆಚರಣೆ ಮಾಡಬೇಕನ್ನೋ ಉದ್ದೇಶದಿಂದ ಈ ಪ್ರವಾಸದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಿಮ್ಮ ಪ್ರಚಾರ ಮಾಧ್ಯಮದ ಮೂಲಕ ಸೆಪ್ಟೆಂಬರ್ 24ರಂದು ಎಲ್ಲ ನಮ್ಮ ಸಮಾಜ ಬಾಂಧವರ ನಾಯಕರು, ನಮ್ಮ ರಾಜ್ಯದ CM, DCM, ನೆರೆಹೊರೆಯ ರಾಜ್ಯದ ಎಲ್ಲ ನಮ್ಮ ಸಮಾಜ ಬಾಂಧವರ ಜೊತೆಗೆ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿಕೊಳ್ಳಿದೆ. ನಿಮ್ಮ ಮಾಧ್ಯಮದ ಮೂಲಕ ಜನಸಾಮಾನ್ಯರಿಗೆ ತಿಳಿಸಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ. ಎಲ್ಲ ಸಮಾಜ ಸಮುದಾಯದಲ್ಲಿ ಪಂಗಡಗಳಿದೆ, ಬೇರೆ ಬೇರೆ.
ಕಳೆದ ಕೆಲ ದಿನಗಳ ಹಿಂದೆ ಚಿನ್ನದ ಬೆಲೆ 10 ಗ್ರಾಂ ಚಿನ್ನಕ್ಕೆ 60ರಿಂದ 70 ಸಾವಿರ ಇದ್ದು, ಕೇವಲ ಒಂದು ತಿಂಗಳ ನಂತರ 1,10,000 ಚಿನ್ನದ ಬೆಲೆ ಏರಿಕೆ ಕಂಡಿದ್ದು, ಚಿನ್ನ ಬೆಳ್ಳಿ ಕೆಲಸಗಾರರಿಗೆ ಆತಂಕ ತಂದು ಒಡ್ಡಿದೆ. ಹೌದು, ಚಿನ್ನ ಹಾಗೂ ಬೆಳ್ಳಿ ಬೆಲೆಗಳು ಏಕಕಾಲಕ್ಕೆ ದ್ವಿಗುಣಗೊಂಡ ಹಿನ್ನೆಲೆ ದೇಶ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಚಿನ್ನದ ವ್ಯಾಪಾರಿಗಳು ಸೇರಿದಂತೆ ಕೆಲಸಗಾರರಿಗೆ ಕೆಲಸವಿಲ್ಲದಂತಾಗಿದೆ. ಈ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು, ಚಳ್ಳಕೆರೆ, ತುಮಕೂರು ಸೇರಿದಂತೆ ಬೆಂಗಳೂರು ನಗರದಲ್ಲಿ ಚಿನ್ನದ ಕೆಲಸಗಾರರು ನೆಲಕಚ್ಚಿದ್ದಾರೆ. ಈ ಹಿಂದೆ ಸಂಕಷ್ಟದಲ್ಲಿದ್ದ ಚಿನ್ನದ ಕೆಲಸಗಾರರು ಈಗ ಮುಗಿಲು ನೋಡುವಂತಹ ಸ್ಥಿತಿ ಬಂದು ಒದಗಿದೆ. ಈ ರೀತಿಯ ಚಿನ್ನದ ಏರಿಕೆ ಕಂಡು ಅಂಗಡಿ ಮಾಲೀಕರು ಕೆಲಸಗಾರರಿಗೆ ಕೆಲಸ ಕೊಡಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾರಣದಿಂದಾಗಿ ದೇಶವಲ್ಲದೆ ರಾಜ್ಯಗಳಲ್ಲಿ ಹಲ್ಲೋಲ ಕಲ್ಲೋಲ ಪರಿಸ್ಥಿತಿ ಉಲ್ಬಣಗೊಂಡಿದೆ.
ಸರ್, ರಾಜ್ಯ ಸರ್ಕಾರಕ್ಕೆ ನಿಮ್ಮ ಸಮುದಾಯಗಳಿಂದ ಏನೆಲ್ಲ ಬಯಸೋಕೆ ಇಷ್ಟಪಡ್ತೀರಾ?
ಸರ್ಕಾರಗಳು ಈ ಥರ ಕಾಯಕ ವರ್ಗಗಳು ಉಳಿಬೇಕಂತಕ್ಕಂಥ ನಿಟ್ಟಿನಲ್ಲಿ ಕೇವಲ ನಿಗಮಗಳನ್ನು ಮಾಡಿ, ನಿಗಮಗಳ ಅಧ್ಯಕ್ಷಗಳನ್ನ ಮಾಡಿ ಆಫೀಸನ್ನು ತೆರೆತಕ್ಕಂಥ ಜೊತೆಯಲ್ಲಿ ಹೆಚ್ಚಿನ ಅನುದಾನಗಳನ್ನು ಕೊಡಬೇಕು. ಕೇವಲ 10 ಕೋಟಿ, 15 ಕೋಟಿ, 20 ಕೋಟಿ ಇಂಥ ವರ್ಗಗಳಲ್ಲಿ ಕೊಟ್ಟರೆ ಅದು ಸಾಲದಾಗೋದಿಲ್ಲ. ಕನಿಷ್ಠ ಒಂದು ತಾಲೂಕಲ್ಲಿ ಒಂದು ವರ್ಷಕ್ಕೆ 25ರಿಂದ 50 ಜನಕ್ಕೆ ಜೀವನೋಪಾಯ ರೂಪಿಸ್ತಕ್ಕಂಥ ಒಂದು ಅವಕಾಶಗಳು ನಿಗಮಗಳಿಂದ ಆಗಬೇಕು. ಮತ್ತು ಏನು ಚಿನ್ನ ಏನಿದೆ, ಚಿನ್ನ ಮತ್ತು ಬೆಳ್ಳಿನ ಇವ ಬೇರೆ ಬೇರೆ ನಿಗಮಗಳಲ್ಲಿ ರಾ ಮೆಟೀರಿಯಲ್ ಅಂತ ನಿಗಮಗಳಲ್ಲಿ ಕೊಡ್ತಾರೆ. ಈ ವರ್ಗಗಳು ಕೂಡ ಆ ಒಂದು ಸಹಾಯವನ್ನು ಮಾಡಬೇಕು ನಿಗಮಗಳು. ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೂ ಕೂಡ ರಾ ಮೆಟೀರಿಯಲ್ ಕೊಂಡ್ಕೊಳ್ತಕ್ಕಂಥ ಮಿಷನರಿ 90% ಸಬ್ಸಿಡಿಯಲ್ಲಿ ಮಿಷನರಿ ಕೊಂಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಕಾರ್ಪೊರೇಷನ್ಗಳು ಮಾಡಬೇಕು ಅಂತ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತೇವೆ.
ಸರ್, ಈ ರೀತಿಯಾಗಿ ನಾವು ಹೇಳೋದಾದರೆ ಈಗ ಸರ್ಕಾರ ಸವಲತ್ತುಗಳನ್ನು ನಿಮ್ಮ ವಿಶ್ವಕರ್ಮ ಸಮುದಾಯ ತೆಗೆದುಕೊಂಡಿದೋ ಇಲ್ಲವೋ?
ಸಮುದಾಯಗಳಲ್ಲಿ ಬೆರಳೆಣಿಕೆ ಎಷ್ಟು ಜನ ಇವತ್ತು ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಇದೆ. 10 ಕೋಟಿ, 15, 20 ಕೋಟಿ ಮೀಸಲಿಟ್ಟರೆ ನಮ್ಮಲ್ಲಿ 5 ಕಸುಬುಗಳು, ಕಟ್ಟಿಗೆ ಕೆಲಸ, ಚಿನ್ನ ಬೆಳ್ಳಿ ಕೆಲಸ, ಕಬ್ಬಿಣದ ಕೆಲಸ, ಶಿಲ್ಪಕಲೆ, ಕಾಷ್ಟಶಿಲ್ಪ, ಈ ಥರ 5 ಕಸುಬುಗಳು ಮಾಡ್ತಕ್ಕಂಥ ವರ್ಗಗಳಲ್ಲಿ ಈ ಕಸುಬುಗಳು ನಂಬಿಕೆ ಮಾಡ್ತಾ ವರ್ಗಗಳಿಗೆ ಸರ್ಕಾರ ಸವಲತ್ತುಗಳು ಕೈಗೆಟಕೋದಿಲ್ಲ.
ಈ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಕನಿಷ್ಠ 250 ಕೋಟಿಗಳ ಅನುದಾನಗಳನ್ನು ಮೀಸಲಿಟ್ಟರೆ ಮಾತ್ರ ಒಂದು ವರ್ಷಕ್ಕೆ ಈ ಥರ ವರ್ಗಗಳಿಗೆ ಮಿಷನರಿ 90% ಸಬ್ಸಿಡಿಗಾಗಿರ್ಬೋದು, ಈ ಥರ ಕಸುಬುದಾರರಿಗೆ ಉಚಿತವಾಗಿರ್ತಕ್ಕಂಥ ಕೈಗಾರಿಕಾ ಪ್ರದೇಶದಲ್ಲಿ ಉಚಿತ ನಿವೇಶನಗಳಾಗಿರ್ಬೋದು ಮತ್ತು ಗುಂಪಾಗಿ ಸಣ್ಣ ಕೈಗಾರಿಕೆ ಮಾಡ್ತಕ್ಕಂಥ ಇಂಥ ವರ್ಗಗಳಿಗೆ 90% ಸಬ್ಸಿಡಿಯಲ್ಲಿ ಜಾಗ ಕೊಡ್ತಕ್ಕಂಥ ಮತ್ತು ಮಿಷನರಿ ಕೊಡ್ತಕ್ಕಂಥ ಕೆಲಸ ಕಾಯಕಲ್ಪವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಬೇಕಂತ ನಾನು ಆಗ್ರಹಿಸ್ತೇನೆ.
ಒಂದು ಸರ್ಕಾರ. ಧನ್ಯವಾದಗಳು ಸರ್.
10 ಗ್ರಾಮ್ ಅಪರಂಜಿ. ಕೆಲಸಗಳು ನಡೀತಿಲ್ಲ, ಜೀವನಕ್ಕೂ ತೊಂದರೆ ಆಗ್ತೈತೆ. ಊಟ ಮಾಡ್ಬೇಕಾದ್ರೂ ಮನಸ್ಸು ಬರಲ್ಲ. ಈಗ ಕೆಲವು ಅಂಗಡಿಗಳವರು ಬಂಗಾರ ಕೊಡ್ತಿಲ್ಲ, ಈ ನಡುವೆ ಕೆಲಸ ಮಾಡಿಸ್ತಿಲ್ಲ. ಎಲ್ಲ ರೆಡಿಮೇಡ್ ರೆಡಿಮೇಡ್ ಅಂತೇಳಿ ತರ್ತಾರೆ, ಗಿರಾಕಿರಿಗೆ ಕೊಟ್ಟು ಕಳಿಸ್ತಾರೆ. ನಾವು ಏನು ಮಾಡಬೇಕು? ನಮಗೆ ಕೆಲಸಗಳಿಲ್ಲ, ನಮಗೆ ಅದೇ ಇದ್ರಾಗೆ ದುಡಿಮೆ ಮಾಡ್ತಿದ್ವಿ, ಕಟ್ತಿದ್ವಿ.
ನೀವು ಮನೆ ಬಾಡಿಗೆ ಎಲ್ಲ ಹೆಂಗೆ ಕಟ್ತೀರಾ?
ಈಗ ಕೆಲಸ ಇಲ್ಲ, ಮನೆ ಬಾಡಿಗೆ ಕಟ್ಟಕ್ಕಾಗಲ್ಲ, ಅಂಗಡಿ ಬಾಡಿಗೆ ಕಟ್ಟಕ್ಕಾಗಲ್ಲ.
ಊರುಗಳಿಗೆ ಪರೆಗಳಿಗೆ ಅಡ್ಡಾಡಬೇಕು ಅಂದರೂ ಅಡ್ಡಾಡಕ್ಕೆ ಆಗಲ್ಲ. ನಾವು ಕೆಲಸ ನಾವು ಮಾಡಿದಾಗ ಕೆಲಸ ಅಂಗಡಿ ಇಟ್ಕೊಂಡಾಗ 4,500-5,000 ಇತ್ತು. ಅವು ಒಳ್ಳೆ ಕೆಲಸ ನಡೆಯವು. ಅವಾಗ ಕೆಲಸ ಮಾಡಿದ್ರು ವೇಸ್ಟೇ.
ಸರ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಸರ್, ನಾವು ಒಂದು 30 ವರ್ಷದಿಂದ ಮಾಡ್ತಿದ್ದೀವಿ ಸರ್.
ಏನನ್ನ ಗಳಿಕೆ ಆಗಿದೆಯಾ?
ನಮಗೇನಿಲ್ಲ ಸ್ವಾಮಿ, ನಾವೇನು ಗಳಿಸಿಲ್ಲ. ಏನು ಸದ್ಯಕ್ಕೆ ಒಂದು ಮಿಷಿನ್ ಮಾಡ್ಕೊಂಡಿದ್ವಿ ನೋಡ್ರಿ.
ಅದು ಬಿಟ್ಟರೆ ಏನೂ ಇಲ್ಲ.
ಅದು ಬಿಟ್ಟರೆ ಏನಿಲ್ಲ.
ಸರ್ಕಾರದ ಸವಲತ್ತುಗಳು ಏನು ತೊಗೊಂಡಿದ್ದೀರಾ?
ನಮಗೆ ಯಾರು ಕೊಡ್ತಾರೆ ಸ್ವಾಮಿ? ಅವು ಏನು ಮುದ್ರಾ ಲೋನ್ ಕೇಳಕ್ಕೋರು ಅದನ್ನ ತಗೋಬಾ, ಇದು ಇದು ಅದು ಇದು ಅಂತೇಳಿ ಸುಮ್ಮನೆ ಹಾಕ್ತಾರೆ ಹೊರ್ತನು ಅದನ್ನ ತಗೊಂಡೋಗಿ ಯಾವ್ತನ ಅಪ್ಲಿಕೇಶನ್ ಕೊಟ್ರೆ ಹರಿದು ಹಿಂಗೆ ಬಿಸಾಕ್ತಾರೆ ತಿಪ್ಪೆ ಗುಂಡಕ್ಕೆ ನಮಗೆ.
ಒಟ್ಟಾರೆ ಈಗ ನಿಮ್ಮ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ ಅಂತ ನೀವು ಹೇಳ್ತೀರಾ?
ಅದಾಗತ್ತೆ, ವಲಸೆ ಹೋಗ್ಬೇಕಾಗತ್ತೆ. ಕುರಿ ಹೊಡ್ಕೊಂಡು ಹೋದಾಗ ನಾವು ಯಾವ ದನಗಳು ಮೇಯಿಸ್ಕೊಂಡು ಹೋಗ್ಬೇಕಿನ್ನ ಕೂಲಿ ಕೆಲಸಕ್ಕೆ.
ಒಟ್ಟಾರೆ 3-4 ತಿಂಗಳಿಂದ ಕೆಲಸನೇ ಇಲ್ಲ ಅಂತ.
3-4 ತಿಂಗಳಿಂದ ಸರ್, ಜನವರಿಯಿಂದಲೂ ಡೌನೇ ವರ್ಕು, ಜನವರಿಯಿಂದಲೂ ಡೌನೇ.
ಓಕೆ, ಧನ್ಯವಾದಗಳು ಸರ್.
ದೇಶದ ಎಲ್ಲ ಸಮುದಾಯಗಳಿಗೆ ರಾಜ್ಯ ರಾಜಕಾರಣಿಗಳು ಮೀಸಲಾತಿ ಕೊಟ್ಟು ಸಂರಕ್ಷಣೆ ಮಾಡ್ತಾ ಇದೆ. ಆದರೆ ಅಲ್ಪಸಂಖ್ಯಾತರಾದ ಹಿಂದುಳಿದ ವರ್ಗದ ವಿಶ್ವಕರ್ಮ ಸಮುದಾಯಗಳಿಗೆ ಏಕೆ ಅನುದಾನಗಳನ್ನ ನೀಡುತ್ತಿಲ್ಲ ಎಂದು ಚಿನ್ನ ಬೆಳ್ಳಿ ವರ್ತಕರು ಒತ್ತಾಯಿಸಿದ್ದಾರೆ. ಮುಸುಕುದಾರಿ ವ್ಯಕ್ತಿಗಳ ಓಡಾಟ ಹೆಚ್ಚಿದ ಭೀತಿ. ಮೊಳಕಾಲ್ಮೂರಿನಲ್ಲಿ ಕಳ್ಳರು ಮತ್ತು ಅನಾಮಿಕ ವ್ಯಕ್ತಿಗಳ ಓಡಾಟ ಹೆಚ್ಚಾಗಿದ್ದು ನಾಗರಿಕರು ಭಯಭೀತರಾಗಿದ್ದಾರೆ. ಕೋನಸಾಗರ ರಸ್ತೆಯ ಎನ್ಐ ಬಡಾವಣೆಯಲ್ಲಿ ತಡರಾತ್ರಿ ಮುಸುಕುಧಾರಿಗಳು ಓಡಾಡುತ್ತಿರುವುದು, ಮನೆಗಳ ಮುಂದೆ ನಿಂತು ವೀಕ್ಷಿಸುತ್ತಿರುವುದು ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲೆಯಾಗಿದೆ. ನಿವಾಸಿಗಳ ಪ್ರಕಾರ ಕಳ್ಳತನಗಳು ನಡೆದಿಲ್ಲವಾದರೂ ಅವರ ಓಡಾಟದ ಕಾರಣ ತಿಳಿದಿಲ್ಲ. ಬೆಂಗಳೂರು ನಗರದ ಕೆಎಸ್ಎಸ್ಐಡಿಸಿ ಕೇಂದ್ರ ಕಚೇರಿಯಲ್ಲಿ ನಡೆದ ಪರಿಶೀಲನಾ ಸಭೆಯಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ಮಾತನಾಡಿದರು. ಬೆಂಗಳೂರು ನಗರದ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತ ಕೇಂದ್ರ ಕಚೇರಿಯ ಸಭಾಂಗಣದಲ್ಲಿ ನಡೆದ ನಿಗಮದ ಪರಿಶೀಲನಾ ಸಭೆಯಲ್ಲಿ ಪಾಲ್ಗೊಂಡು ನಿಗಮದ ಕಾಮಗಾರಿಗಳ ಹಾಗೂ ವಿವಿಧ ವಿಷಯಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಎಸ್ಎಸ್ಐಡಿಸಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಕ್ಯಾಪ್ಟನ್ ರಾಜೇಂದ್ರ, ಅಧೀಕ್ಷಕ ಇಂಜಿನಿಯರ್ ಸತೀಶ್ ಬಾಬು, ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲ್ಲಿಕಾರ್ಜುನ್, ಶಾಸಕರ ಆಪ್ತ ಸಹಾಯಕ ಸೈಯದ್, ನಿಗಮದ ಅಧಿಕಾರಿಗಳು ಹಾಜರಿದ್ದರು.
ಶಾಲೆಯನ್ನೇ ಪ್ರಯೋಗಾಲಯ ಮಾಡಿದ ಶಿಕ್ಷಕ. ಚಳ್ಳಕೆರೆಯ ತಿಪ್ಪಾರೆಡ್ಡಿಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳ ಕಲಿಕಾ ಆಸಕ್ತಿ ಹೆಚ್ಚಿಸಲು ವಿಜ್ಞಾನ ಮತ್ತು ಗಣಿತ ಪ್ರಯೋಗಾಲಯವನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಸೌರಮಂಡಲ, ಮಾನವ ದೇಹದ ಅಂಗಾಂಗಗಳ ಪರಿಕರಗಳು, ಗಣಿತ ಅಧ್ಯಯನಕ್ಕೆ ಕೋನ, ತ್ರಿಕೋನ, ಷಡ್ಭುಜಗಳ ಸಾಧನಗಳು ಲಭ್ಯವಿದೆ. ಶಿಕ್ಷಕ ಶ್ರೀನಿವಾಸ್ರವರ ಪ್ರಯತ್ನದಿಂದ 5000 ಪುಸ್ತಕಗಳ ಗ್ರಂಥಾಲಯವೂ ಇದೆ. ಇದರಿಂದ ಗ್ರಾಮೀಣ ವಿದ್ಯಾರ್ಥಿಗಳ ಕಲಿಕೆಗೆ ಅನುಕೂಲವಾಗಿದೆ ಎಂದು ಶ್ರೀನಿವಾಸ್ ಹೇಳಿದ್ದಾರೆ. ನಗರ ಪ್ರದೇಶದ ಶಾಲೆಗಳಿಗಿಂತ ಇಲ್ಲಿ ಪೋಷಕರು ಸ್ವಯಂ ಪ್ರೇರಿತರಾಗಿ ಮಕ್ಕಳನ್ನ ದಾಖಲಿಸುತ್ತಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ.
ನಾನು 2022ರಲ್ಲಿ ಬಂದೆ. ಅಷ್ಟೊತ್ತಿಗಾಗಲೇ ಚೆನ್ನಾಗಿ ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು. ಆದರೂ ಕೂಡ ನಾನು ಇಲ್ಲಿ ಬಂದ ಮೇಲೆ ನಾನು ಸ್ವಲ್ಪ ನಮ್ಮ ಎಲ್ಲ ಶಿಕ್ಷಕರ ಒಂದು ಸಹಕಾರದಿಂದ, ನಮ್ಮ SDMC ಅವರ ಸಹಕಾರದಿಂದ, ಊರಿನವರ ಸಹಕಾರದಿಂದ, ಅದರಲ್ಲೂ ಕೂಡ ನಮ್ಮ ಗ್ರಾಮ ಪಂಚಾಯತಿಯವರ ಎಲ್ಲ ಸಹಕಾರದಿಂದಲೂ ಕೂಡ.
ಚಳ್ಳಕೆರೆ ತಾಲೂಕು ಮಟ್ಟದ 17 ವರ್ಷದ ಶಟಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ವಿಜೇತರಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ಆದರ್ಶ ಶಾಲಾ ಕ್ರೀಡಾಪಟುಗಳಾದರೆ, ದ್ವಿತೀಯ ಸ್ಥಾನ ಪಡೆದ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲಾ ಕ್ರೀಡಾಪಟುಗಳು ವಿಜೇತರಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ಜಿಲ್ಲಾ ಮಟ್ಟಕ್ಕೆ 15 ವರ್ಷದ ವಯೋಮಿತಿಯ ಬಾಲಕಿಯರ ವಿಭಾಗದಲ್ಲಿ ಆಯ್ಕೆಯಾದ ಭುವನ್, ಪ್ರತೀಕ್ಷಾ, ಯಶಸ್ವಿನಿ, ಸೌಂದರ್ಯ, ಕೀರ್ತನ ಆಯ್ಕೆಯಾಗಿದ್ದಾರೆ. ಇನ್ನು ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ವಾರಿಯರ್ಸ್ ಶಾಲೆ, ದ್ವಿತೀಯ ಸ್ಥಾನ ವಾಸ್ವಿ ಶಾಲೆಯಾಗಿದೆ. ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಪ್ರಣೀತಾ, ನಿಖಿಲ್, ಅಭಯನಾಯಕ್, ಸಿರೀನ್, ಪವನ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಚಳ್ಳಕೆರೆ ನಗರದ ವಾಸ್ವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಸ್ವಾಮಿ ಅಂಬಿಕಾನಂದರ ಸ್ಮೃತಿಗಳ ಬಗ್ಗೆ ವಿಶೇಷ ಪ್ರವಚನ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಮತ್ತು ದಿವ್ಯಾತ್ರೇಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ G Yashoda Prakash, Manjula Umesh, M Geetha Nagaraj, Yatish M Siddapura ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ನಮ್ಮ ತಂದೆ ಅಂದ್ರೆ ನವಗೋಪಾಲ ಘೋಷ್ ಕಲ್ಕತ್ತಾದಲ್ಲಿ ಬಾಬುರ್ ಬಗಾನ್ ಅಂತನ್ನುವ ಏರಿಯಾದಲ್ಲಿ ಮನೆ ಮಾಡಿಕೊಂಡು ಇದ್ರು. ಆಗ ತಾನೇ ಶ್ರೀರಾಮಕೃಷ್ಣರು ಬೇರೆ ಬೇರೆ ಭಕ್ತರ ಮನೆಗಳಿಗೆ ಸತ್ಸಂಗಕ್ಕೆಂದು ಸಂಕೀರ್ತನೆಗೆಂದು ಹೋಗಿ ಬರುವುದು ರೂಢಿ ಆಗ್ತಾ ಇತ್ತು. ಆ ರೀತಿ ಹೋಗ್ತಾ ಇದ್ದಂತಹ ಭಕ್ತರುಗಳಲ್ಲಿ ಗಿರೀಶ್ ಚಂದ್ರ ಘೋಷ್, ಆಮೇಲೆ ಈ ಕಾಳಿಪದ ಘೋಷ್, ರಾಮಚಂದ್ರ ದತ್ತ ಇವರ ಮನೆಗಳಿಗೆ ಶ್ರೀರಾಮಕೃಷ್ಣರು ಹೆಚ್ಚಾಗಿ ಹೋಗ್ತಾ ಇದ್ರು. ಒಂದು ಸಲ ಶ್ರೀರಾಮಕೃಷ್ಣರನ್ನು ನವಗೋಪಾಲ ಘೋಷ್ ತನ್ನ ಮನೆಗೆ ಸಂಕೀರ್ತನೆಗೆ ಎಂದು ಆಮಂತ್ರಣವನ್ನು ನೀಡ್ತಾನೆ. ಶ್ರೀರಾಮಕೃಷ್ಣರಿಗಷ್ಟೇ ಅಲ್ಲ, ಎಲ್ಲ ಭಕ್ತರನ್ನು ಅವನು ತನ್ನ ಮನೆಗೆ ಆಮಂತ್ರಿಸ್ತಾನೆ. ಅವನ ಮನೆಯಲ್ಲಿ ಶ್ರೀ ದೇವರ ಕೋಣೆಯ ಹತ್ತಿರದಲ್ಲಿ ಶ್ರೀರಾಮಕೃಷ್ಣರಿಗೆ ಅಂತ ಒಂದು ಆಸನವನ್ನು ಸಿದ್ಧಪಡಿಸಲಾಗುತ್ತೆ. ಎದುರುಗಡೆ ಅಂಗಳ ಇರುತ್ತೆ. ಅಂಗಳದಲ್ಲಿ ಸಂಕೀರ್ತನೆಗೆ ವ್ಯವಸ್ಥೆ ಮಾಡಿದ್ದಾರೆ. ಸಂಕೀರ್ತನೆ ಅಂದ್ರೆ ಏನು? ಒಬ್ಬರು ಪಂಡಿತರು ಬರ್ತಾರೆ, ಅವರು ಭಾಗವತದಿಂದ ಕೆಲವು ಘಟನೆಗಳನ್ನು ಓದಿ ಹೇಳ್ತಾರೆ, ವಿವರಿಸ್ತಾರೆ, ಅದಕ್ಕೆ ಸಂಬಂಧಪಟ್ಟಂತಹ ಭಜನೆಗಳನ್ನೆಲ್ಲ ಹೇಳ್ತಾರೆ. ಭಾವ ಜಾಗೃತ ಆಗಿಬಿಡ್ತು. ಅವರು ಅದೇ ಭಾವದ, ಅಂದ್ರೆ ಕೃಷ್ಣನ ಕಥೆಯನ್ನು ಕೀರ್ತನಕಾರ ಹೇಳ್ತಾ ಇದ್ದೆ ಅಲ್ವಾ, ಆದ್ರಿಂದ ಇವರು ಕೃಷ್ಣನಂತೆ ಕೊಳಲು ಹಿಡಿದುಕೊಂಡಿರುವಂತೆ ನಟನೆ ಮಾಡಿ ನಿಂತು ಸಮಾಧಿಸ್ಥರಾಗ್ಬಿಡ್ತಾರೆ. ಆಗ ಶ್ರೀರಾಮಕೃಷ್ಣರ ರೂಪ ದಿವ್ಯವಾಗಿತ್ತು, ಅದ್ಭುತವಾಗಿತ್ತು. ಸಮಾಧಿಯಿಂದ ಮರಳಿದ ಮೇಲೆ ಅವರು ನರ್ತನ ಮಾಡತೊಡಗ್ತಾರೆ. ಶ್ರೀರಾಮಕೃಷ್ಣರು ನರ್ತನ ಮಾಡ್ತಾ ಅಲ್ಲೇ ಎದುರುಗಡೆ ಸುತ್ತುತ್ತಾ ಇದ್ದಾರೆ. ಎಲ್ಲ ಭಕ್ತರು ಎದ್ದು ನಿಂತು ಅವರ ಸುತ್ತ ನಿಂತ್ಕೊಳ್ತಾರೆ. ಅವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಈ ರೀತಿ ಒಂದು ಅದ್ಭುತವಾದ ದೃಶ್ಯ ಅಲ್ಲಿ ನಿರ್ಮಾಣ ಆಯಿತು. ಶ್ರೀರಾಮಕೃಷ್ಣರು ಅವರ ನಖಶಿಖಾಂತ ಒಂದು ಬೆಳಕು, ದಿವ್ಯವಾದ ಬೆಳಕು ನವಗೋಪಾಲ ಘೋಷ್ನಿಗೆ ಕಾಣಿಸ್ತಾ ಇದೆ. ಅವನಿಗೆ ಬಿಟ್ಟು ಬೇರೆ ಯಾರಿಗೂ ಇದು ಕಾಣಿಸ್ತಾ ಇಲ್ಲ. ಅವನು ಅವನ ಮನೆಯಲ್ಲಿ ಕಾರ್ಯಕ್ರಮ ಅಲ್ವಾ, ಕಾರ್ಯಕ್ರಮದ ವ್ಯವಸ್ಥೆ ಕಡೆ ಗಮನ ಕೊಡ್ಬೇಕಲ್ವಾ, ಅದಕ್ಕಾಗಿ ಅವನು ನಡು ನಡುವೆ ಹೋಗ್ತಾನೆ, ಬಂದು ಕುಳಿತುಕೋತಾನೆ, ಹೋಗ್ತಾನೆ, ಬಂದು ಕುಳಿತುಕೋತಾನೆ. ಪ್ರತಿ ಸಲ ಅವನು ಶ್ರೀರಾಮಕೃಷ್ಣರನ್ನು ನೋಡ್ತಾನೆ, ಅವರ ಮುಖದ ಸುತ್ತ ದಿವ್ಯವಾದ ತೇಜಸ್ಸು ತುಂಬಿಕೊಂಡಿದೆ ಅಂತ ಇವನಿಗೆ ಭಾಸ ಆಗ್ತಾ ಇದೆ. ಇವನು ತನ್ನ ತಮ್ಮನ ಹತ್ರ ಕೇಳ್ತಾನೆ, ಶ್ರೀರಾಮಕೃಷ್ಣರು ಎಂದಿನಂತೆ ಕಾಣಿಸ್ತಿದ್ದಾರಾ ಅಥವಾ ಏನಾದ್ರೂ ಬೇರೆ ರೀತಿ ಕಾಣಿಸ್ತಾ ಇದ್ದಾರೆ? ಅವನ ತಮ್ಮ ಹೇಳ್ತಾನೆ, ಇಲ್ಲ, ಶ್ರೀರಾಮಕೃಷ್ಣರು ಎಂದಿನಂತೆ ಕಾಣಿಸ್ತಾ ಇದ್ದಾರೆ. ಆಗ ಇವನಿಗೆ ಗೊತ್ತಾಯ್ತು, ಶ್ರೀರಾಮಕೃಷ್ಣರು ತನ್ನ ಮೇಲೆ ಕೃಪೆ ಮಾಡಲಿಕ್ಕೆಂದು ತನ್ನ ಮೇಲಷ್ಟೇ, ತನಗಷ್ಟೇ ಬೇರೆ ರೀತಿಯಲ್ಲಿ ದಿವ್ಯ ಜ್ಯೋತಿರ್ಮಯ ರೂಪದಿಂದ ದರ್ಶನವನ್ನು ಕೊಡ್ತಾ ಇದ್ದಾರೆ.